ಆತ್ಮೀಯ ವಿದ್ಯಾರ್ಥಿಗಳಿಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಯಾರು ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪ್ರೊವೈಡ್ ಮಾಡಿರ್ತೇವೆ, ಸೊ ಜಾಯ್ನ್ ಆಗಿ ಅಂತ ಹೇಳ್ತಾ. ಸೊ ಇವತ್ತಿನ ಟಾಪಿಕ್ ಇರುವಂಥದ್ದು ಒಂದು ಹೊಚ್ಚ ಹೊಸ ಅಧಿಸೂಚನೆ ಬಂದಿದೆ. ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡೂ ರೀಸನ್ಗೂ ಕೂಡ ಇದೆ. ಓಕೆ, ನಾನ್ ಎಚ್ ಕೆ ರೀಸನಲ್ಲಿ ಹುದ್ದೆಗಳು ಮೂವತ್ತಿದೆ, ಅದೇ ರೀತಿ ಎಚ್ ಕೆ ರೀಸನಲ್ಲಿ ಹುದ್ದೆಗಳು ಹನ್ನೆರಡು ಹುದ್ದೆಗಳಿವೆ. ಓಕೆ, ಸೊ ಹುದ್ದೆಗಳ ಹೆಸರು, ಇಲಾಖೆ ಹೆಸರಿರುವಂಥದ್ದು ಲೋಕೋಪಯೋಗಿ ಇಲಾಖೆಯಲ್ಲಿ ಅಂದರೆ PWD ಡಿಪಾರ್ಟ್ಮೆಂಟಲ್ಲಿ ಎ ಡಬಲ್ ಇ ಹುದ್ದೆಗಳ ಕಾಲ್ ಫಾರ್ಮ್ ಆಗಿದೆ. ಓಕೆ, ವೇತನ ಶ್ರೇಣಿ ಇರುವಂಥದ್ದು ನೋಡಿ eighty three thousand seven hundred to one lakh fifty five thousand two hundred ಇದೆ. ಇದು ಗ್ರೂಪ್ ಎ ಪೋಸ್ಟ್ ಆಗಿರೋದ್ರಿಂದ ತುಂಬ ಇಂಪಾರ್ಟೆಂಟ್ ಇದೆ. ಮತ್ತು ಇದು ಫಸ್ಟ್ ಟೈಮ್ ಏನು ಮಾಡಿದ್ದಾರೆ, ಎಕ್ಸಾಮ್ ಪ್ಯಾಟರ್ನ್ನ ಚೇಂಜ್ ಮಾಡಿದ್ದಾರೆ. ಓಕೆ, ಮೊದಲೆಲ್ಲ ಯಾವ ರೀತಿ ಇರ್ತಿತ್ತು, ಎಮ್ ಸಿ ಕ್ಯೂಸ್ ಎಕ್ಸಾಮ್ಸ್ ಇರ್ತಿತ್ತು. ಬಟ್ ಈ ಈ ಟೈಮ್ ಏನು ಮಾಡಿದ್ದಾರೆ ಅವರು, ರಿಟರ್ನ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಇದು ಒಂದು ನಿಮಗೆ ಎ ಡಬಲ್ ಇ ಪೋಸ್ಟ್ಗೆ ಹೇಗೆ ಎಕ್ಸಾಮ್ ಮಾಡಬೇಕು ಆ ರೀತಿ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಏನಿತ್ತು, ಆರ್ ಡಬ್ಲ್ಯೂ ಎಸ್ ಯಾವ ರೀತಿ ಆಗಿತ್ತು, ಎಮ್ ಸಿ ಕ್ಯೂದಾಗಿತ್ತು. ಓಕೆ, ಬಟ್ ಈ ಥರ ಈ ಸಲ ಆ ರೀತಿ ಅಲ್ಲ, P W D A double E ಏನಿದೆ ಒಂದು ಪರ್ಫೆಕ್ಟ್ ಒಂದು ಎಕ್ಸಾಮ್ ಪ್ಯಾಟರ್ನ್ ಇದೆ, ಆ ರೀತಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಕನ್ನಡ, ಇಂಗ್ಲೀಷ್, ಜನರಲ್ ಸ್ಟಡೀಸ್, ಅದೇ ರೀತಿ ಸಿವಿಲ್ದು ನಾಲ್ಕು ಪೇಪರ್ ಇದೆ. ಓಕೆ, ಸಿಲೆಬಸ್ ಕೊಟ್ಟಿದ್ದಾರೆ. ಸೊ ಅದರ ಕುರಿತು ನಾವು ಡೀಟೇಲ್ ಆಗಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇವತ್ತು ನಾವು ಈ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ ಈ ನೋಟಿಫಿಕೇಶನ್ ಅಲ್ಲಿ ಇರುವಂಥದ್ದು. ಓಕೆ, ಸೊ ಹುದ್ದೆಗಳು ಯಾವಾಗ ಈಗ ನೀವು ಅಪ್ಲೈ ಮಾಡ್ಬೋದು ಅಂದರೆ ನೋಡಿ, ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಅಕ್ಟೋಬರ್ ಮೂರು, ಅದೇ ರೀತಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನವೆಂಬರ್ ನಾಲ್ಕನೇ ತಾರೀಕುವರೆಗೂ ಇದೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ನಿಮ್ಗೆ ಒಂದು ಹೆಲ್ಪ್ ಲೈನ್ ನಂಬರ್ನ ಪ್ರೊವೈಡ್ ಮಾಡಿದ್ದಾರೆ. ಏನೇ ಡೌಟ್ ಇದ್ರೂ ಕೂಡ ನೀವು ಇಲ್ಲಿ ಕಾಲ್ ಮಾಡ್ಬೋದು. Zero eight zero three zero five seven four nine five seven ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಡೌಟ್ ಏನೇ ಇದ್ರೂ ಕೂಡ ನೀವು ಅದನ್ನು ಬಗೆಹರಿಸ್ಕೋಬೋದು. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು ಫೋನ್ ನಂಬರ್ ಕೊಟ್ಟಿದ್ದಾರೆ. ಓಕೆ, ಸೊ ನೆಕ್ಸ್ಟು ನೆಕ್ಸ್ಟ್ ನೋಡಿ ಹೇಗೆ ಫಾರ್ಮ್ ಫಿಲ್ ಮಾಡಬೇಕು. ಫಸ್ಟು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗ್ತದೆ ನೀವು. ಸೊ ಅದಾದ ನಂತರ ಫಾರ್ಮ್ನ ಫಿಲ್ ಮಾಡ್ಬೋದು. ಓಕೆ, ಯಾರು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದೀರೋ ಅವರಷ್ಟೇ ಅಪ್ಲೈ ಮಾಡ್ಬೋದು, ಯಾರು ಇನ್ನೂ ಕಂಪ್ಲೀಟ್ ಮಾಡಿಲ್ಲ ಅವರು ಅಪ್ಲೈ ಮಾಡಲಿಕ್ಕೆ ಆಗಲ್ಲ. ಓಕೆ, ಹುದ್ದೆಗಳ ಶುಲ್ಕ ನೋಡಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು ಇದೆ, two A two B three A three B ಅಭ್ಯರ್ಥಿಗಳಿಗೆ ಮುನ್ನೂರು ಇದೆ, ಅದೇ ರೀತಿ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ಇದೆ, ಅದೇ ರೀತಿ ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ ಒಂದು ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಶುಲ್ಕವಿಲ್ಲ. ಓಕೆ, ಸೊ ನೆಕ್ಸ್ಟ್ ಏನಿದೆ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ತಿಳ್ಕೊಳ್ಳೋಣ. ಸೊ ಇದೆಲ್ಲ ನಿಮಗೆ ಬೇಸಿ ಈಗ ನೋಡಿ, ಶೈಕ್ಷಣಿಕ ವಿದ್ಯಾರ್ಹತೆ ಏನು ಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಿವಿಲ್ ಇಂಜಿನಿಯರಲ್ಲಿ ನಿಮ್ಮದು ಏನಾದರೂ ಡಿಗ್ರಿ ಮುಗಿದಿದ್ರೆ ಅಪ್ಲೈ ಮಾಡ್ಬೋದು, ಇನ್ನೂ ಡಿಗ್ರಿ ಮುಗಿಲಿಲ್ಲ ಅಂದರೆ ಅಪ್ಲೈ ಮಾಡಲಿಕ್ಕೆ ಆಗಲ್ಲ. ಓಕೆ, ಸೊ ನೆಕ್ಸ್ಟ್ ಟೈಮ್ ಏನಾದ್ರು ಕರೆದಾಗ ನೀವು ಅಪ್ಲೈ ಮಾಡ್ಬೋದಾಗ್ತದೆ. ಸೊ ನೆಕ್ಸ್ಟ್ ಅದು ಬಿಟ್ಟರೆ ಕನ್ಸ್ಟ್ರಕ್ಷನ್ ಟೆಕ್ನಾಲಜಿ ಆ್ಯಂಡ್ ಮ್ಯಾನೇಜ್ಮೆಂಟಲ್ಲೂ ಕೂಡ ನಿಮ್ಮ ಇಂಜಿನಿಯರಿಂಗ್ ಮುಗಿಸಿದ್ರೆ ನೀವು ಅದನ್ನು ಅಪ್ಲೈ ಮಾಡ್ಬೋದು. Okay, so next one ನೇಮಕಾತಿ ವಿಧಾನ ನೋಡಿ, ರಿಟನ್ ಟೆಸ್ಟ್ ಇದೆ. ಓಕೆ, ಅದೇ ರೀತಿ ಇಂಟರ್ವ್ಯೂ ಇದೆ. ಇಂಟರ್ವ್ಯೂ ಏನಿದೆ ಒನ್ is to ಫೈವ್ಗೆ ಕರೀತಾ ಇದ್ದಾರೆ. ರಿಟನ್ ಟೆಸ್ಟ್ ಪಾಸ್ ಆದ ನಂತರ one is to five interview ಇರ್ತದೆ. ಓಕೆ, ರಿಟನ್ ಟೆಸ್ಟಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಏನಿದೆ ಅದು ನೀವು ಪಾಸ್ ಆಗಬೇಕು, ಅದರ ಅಂಕಗಳನ್ನು ಪರಿಗಣಿಸಲ್ಲ ಇಂಟರ್ವ್ಯೂ ಟೈಮಲ್ಲಿ. ಓಕೆ, ನಿಮ್ಮ ಒನ್ is to five ಲಿಸ್ಟ್ಗೆ. But ಉಳಿದಿರೋ ಪೇಪರ್ ಏನಿದೆ, ಸಾಮಾನ್ಯ ಜ್ಞಾನ, ಸಿವಿಲ್ ಇಂಜಿನಿಯರಿಂಗ್ ನಾಲ್ಕು ಪೇಪರ್ ಇದೆ, ಅದನ್ನು ಪರಿಗಣಿಸ್ತಾರೆ. ಸೊ ಅದನ್ನು ನೀವು ಪ್ರಿಪೇರ್ ಮಾಡಬೇಕು. ನಾನು ಏನಿದೆ ಇದು ಸಿಲೆಬಸ್ ಬಗ್ಗೆ ಡೀಟೇಲ್ ಆಗಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು ಸಿಲೆಬಸ್ಗೆ ಏನು ಕೊಟ್ಟಿದ್ದಾರೆ ಅಂತ. ರಿಟನ್ ಎಕ್ಸಾಮ್ ನೋಡಿ, ಟೋಟಲ್ ಐದು ಪೇಪರ್. ಓಕೆ, ಫಸ್ಟ್ ಎರಡಿರೋದು ಕನ್ನಡ ಇಂಗ್ಲೀಷು, ಜಸ್ಟ್ ನೀವು ಪಾಸ್ ಆಗಬೇಕು ಅದರಲ್ಲಿ. ನೆಕ್ಸ್ಟ್ ಇರೋ ಐದು ಪೇಪರ್ದು ನಿಮ್ಮದು ಸ್ಕೋರು ಇದರಲ್ಲಿ ಕನ್ಸಿಡರ್ ಮಾಡ್ತಾರೆ, ಯಾವುದರಲ್ಲಿ ಇಂಟರ್ವ್ಯೂಗೆ ಕನ್ಸಿಡರ್ ಮಾಡ್ತಾರೆ ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ. ಸೊ ಅದರಲ್ಲಿ ನಾಲ್ಕು ಸಿವಿಲ್ ಪೇಪರ್ ಇದೆ, ಒಂದು ಸಾಮಾನ್ಯ ಜ್ಞಾನ ಪೇಪರ್ ಇದೆ. ನೋಡಿ, ಸಾಮಾನ್ಯ ಜ್ಞಾನ ಪೇಪರ್ಗೆ ಒಂದೂವರೆ ಗಂಟೆಗಳ ಕಾಲಾವಕಾಶ, ಸಿವಿಲ್ದು ನಾಲ್ಕು ಪೇಪರ್ಗೆ ಮೂರು ಗಂಟೆಗಳ ಕಾಲಾವಕಾಶ ಇರ್ತದೆ. ಓಕೆ, ಸೊ ಈ ಈ ಬಾರಿ ಯಾವುದೇ ರೀತಿಯ ಒಂದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಗಳ ಇರಲ್ಲ. ಸೊ ಹಾಗಾಗಿ ಯಾರು ಚೆನ್ನಾಗಿ I E S ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ರೆ ಅವರಿಗೆ ಎಕ್ಸಾಮ್ ಈಸಿ ಆಗ್ತದೆ. ಫಸ್ಟ್ ಟೈಮ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಡಿಸ್ಕ್ರಿಪ್ಟಿವ್ ಅಂದರೆ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. If you have any doubt comment below. ಧನ್ಯವಾದಗಳು, ಶುಭ ದಿನ.